Hi friends, welcome to Shobha Ladies Fashion. Friends ನೋಡಿ, ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಸಿಂಪಲ್ಲಾಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಅದು ಹೇಗಿದೆ ಅಂತ ನೋಡಿ. Hi friends, welcome to Shobha Ladies Fashion. Friends, ನಾವಿವತ್ತು ಮದುವೆಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ ನೋಡಿ. ಸಿಂಪಲಾಗೆ ರೆಡಿ ಆಗಿದ್ದೀವಿ. ಇಲ್ಲೇ ಒಬ್ರದ್ದು ನಮ್ಮ ಮನೆ ಹತ್ರ ಬಾಡಿಗೆಗಿದ್ರು, ಅವ್ರದ್ದೊಂದು ಮದುವೆ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಚಿನ್ನಿ ಕೂಡ ರೆಡಿಯಾಗಿದ್ದಾಳೆ ನೋಡಿ. ಅಲ್ಲ ಚಿನ್ನಿ, ನೋಡಿ ಏನು ಸೂಪರಾಗಿ ರೆಡಿಯಾಗಿದ್ದಾಳೆ. ಓಹೋ, ಪೆಕ್ಸ್ ಎಲ್ಲ ಹಾಕ್ಕೊಂಡಿದ್ದಾಳೆ ನೋಡಿ ನೋಡಿ. ವಾವ್, ಹಾಯ್ ಹೇಳ್ತೀನಿ ನೋಡಿ. ಅದು ಮಾತ್ರ ಆಗಲ್ಲ, ಹಾಯ್ ಮಾತ್ರ ಹೇಳಲ್ಲ. ಇವಾಗ ನಾವು ಮದುವೆಗೆ ಹೋಗ್ತಾ ಇದ್ದೀವಿ, ಆದರೆ ಪೂರ್ವಿನ ಕರ್ಕೊಂಡು ಹೋಗ್ತಾ ಇಲ್ಲ.
ಪೋಸ್ ಕೊಡು, ಹಾಯ್ ಹೇಳು ಹಂಗೆ.
ಅಬ್ಬಾ ನೋಡಿ, ಪೋಸ್ ಎಷ್ಟು ಚೆನ್ನಾಗಿ ಕೊಡ್ತಾ ಇದ್ದಾಳೆ ಪೋಸ್. ಒಬ್ಬ ಒಬ್ಬ ಒಬ್ಬ, ನೋಡಿದ್ರಾ? ನೋಡಿ, ಡಿಂಪಲ್ ಕ್ವೀನ್ ಇದು, ಡಿಂಪಲ್ ಕ್ವೀನ್ ಅಂತ ಸ್ವಲ್ಪ ತೋರಿಸಿ ನೋಡಿ. ಇಲ್ಲಿ ಹಳ್ಳ ಬೀಳುತ್ತೆ, ಇಲ್ಲಿ ಹಳ್ಳ ನೋಡಿದ್ರಾ? ಈ ಕಡೆ ಬಾ ಚಿನ್ನಿ, ಬೆಳಕಿಗೆ ಸ್ವಲ್ಪ ಚಿನ್ನಿ.
ಕಾಣ್ತೀಯ ಬಾಯಿ ಸೈಡ್ಗೆ, ಈ ಕಡೆ ತೋರಿಸು.
ನೋಡಿ ಏನು ರೆಡಿ ಆಗ್ತಾ ಇದ್ದಾಳೆ ಅಂತ. ಬಬ್ಬಾ, ಪೆಕ್ಸ್ ನೋಡಿದ್ರಾ? ಪೆಕ್ಸ್ ಹಾಕ್ಕೊತ ಇದ್ದಾಳೆ. Wow wow, ಸೂಪರು.
ಈ ಕಡೆ ತೋರಿಸು.
ಇವಾಗ ಮಳೆ ಬೇರೆ ಬರ್ತಾ ಇದೆ, ಅದಕ್ಕೆ ನಮ್ಮ ಚಿನ್ನಿನ ಕರ್ಕೊಂಡು ಹೋಗ್ಬಾರ್ದು ಅಂದ್ಕೊಂಡಿದ್ದೀವಿ. ಮಳೆಯಲ್ಲಿ ನೆಂದೋಗ್ಬಿಡ್ತಾಳೆ, ಅದಕ್ಕೆ ಚಿನ್ನಿ ಬೇಡ. ಇಲ್ಲೇ ಇರ್ತೀಯ ಚಿನ್ನಿ? ಮದುವೆಗೆ ಬೇಡ, ನೀನು ಇಲ್ಲೇ ಇರು, ಮಳೆ ಬರ್ತೈತಲ್ಲ. ಆ ಏನೇನೋ ಹೇಳ್ಕೊಂತಾಳೆ ಅವಳಷ್ಟಕ್ಕೆ ಅವಳೆ.
ಬೆಂಗನ್ನು.
ಓಕೆ ಚಿನ್ನಿ, ಬಾಯ್. ಕಾತಕ್ಕೆಳ್ಳೆ ಕಾತಕ್ಕೆಳ್ಳೆ ಅಂತವಳೆ ಡ್ಯಾನ್ಸು. ಫ್ರೆಂಡ್ಸ್, ನಾನು ಮತ್ತು ಪೂಜಾ, ನಮ್ಮ ಪೂರ್ವಿ, ಗೌತಮ್ ಹೋಗ್ತಾ ಇದ್ದೀವಿ. ಹಾಗೆ ಉಮಾದೇವಿ ಅವ್ರ ಜೊತೆ ಹೋಗ್ತಾ ಇರೋದು ಅಜ್ಜಿ ಜೊತೆ. ಇವರು ನೋಡಿ, ನಮ್ಮ ನೆನ್ನೆನೂ ಬಂದಿಲ್ಲ, ಟ್ರಿಪ್ಗೆ ಹೋಗಿ ಬಂದ್ವಿ ಇವತ್ತು.
ನಿನ್ನೆ ಟ್ರಿಪ್ಗೆ ಹೋಗಿ ಬಂದ್ವಲ್ಲ, ಇವತ್ತು ಫುಲ್ಲು ನಿದ್ದೆ ನಿದ್ದೆ ನಿದ್ದೆ, ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ. ಎಷ್ಟು ರೆಡಿ ಆದರೂ ಒಂಥರ ಮುಖ ಒಂಥರ ಇದೆ ನೋಡಿ, ಮುಖ ಎಲ್ಲ ಊದ್ಕೊಂಡಿರೋ ಥರ ಇದೆ. ಫುಲ್ ನಿದ್ದೆ, ಮೈಕೈ ನೋವು ಇನ್ನೂ ಹೋಗೇ ಇಲ್ಲ, ಅಷ್ಟೊಂದು ಇದಾಡಿದ್ವಿ ನೆನ್ನೆ. ನೀರಲ್ಲಿ ಆಡಿದ್ದೆ ಜಾಸ್ತಿ, ಇನ್ನೇನು ಗೇಮ್ಸ್ ಏನು ಆಡಿಲ್ಲ ಜಾಸ್ತಿ, ನೀರಲ್ಲಿ ಜಾಸ್ತಿ ಆಡಿದ್ದು, ಅಲ್ಲಿ ಓಡಾಡೋದೇ ಜಾಸ್ತಿ ಇತ್ತಲ್ವ, ಅದಕ್ಕೆ. ನಮ್ಮ ಪೂಜಾಗೂ ಅಷ್ಟೇ, ಎಲ್ಲರಿಗೂ ಮೈಕೈ ನೋವು. ಓಕೆ, ರೆಡಿನಾ? ಹೋಗೋಣ, ಆಂಟಿ ಅವರೆಲ್ಲ ಕಾಯ್ತಾ ಇದ್ದಾರೆ.
ಡನ್.
ಮಳೆ ಬೇರೆ ಬರ್ತಾ ಇದೆ, ಏನು ಮಾಡೋದು?
ಏನು ಮಾಡಕ್ಕಾಗಲ್ಲ.
ನಮ್ಮ ಚಿನ್ನಿನ ಬಿಟ್ಬಿಟ್ಟು ಹೋಗ್ಬಿಡೋಣ.
ಓಕೆ.
ಓಕೆ ಚಿನ್ನಿ.
ಓಕೆ ಚಿನ್ನಿ, ಬಾಯ್ ಬಾಯ್. ಸ್ಟೇ you.
ಬಿಟ್ಬಿಟ್ಟು ಹೋಗ್ಲಾ?
ಚೀಮ್ ಟಪಾಕು ಡಮ್ ಡಮ್ ಮಾಡ್ತಾಳ ಅವಳು.
ಸರಿ, ಬಾಯ್.
Is completely free because you deserve clarity and confidence.
ನೋಡ್ ನೋಡು, ಮದ್ವೆಗೂ ಕರ್ಕೊಂಡು ಹೋಗ್ತಾ ಇರೋದು ನಿನ್ನ.
ನೋಡಲ್ಲ. ಬಾಯ್.
ಏನ್ ಝೂಮ್ ಇನ್ ಝೂಮ್ ಔಟ್ ಆಗ್ತಿಲ್ಲ. ಚಿನ್ನಿ ಐಸ್ ಕ್ರೀಮ್ ತಿಂತಾ ಇದೆಯಾ? ತೋರಿಸು ಇಲ್ಲಿ, ಈ ಕಡೆ ತೋರಿಸು, ಈ ಕಡೆ ಈ ಕಡೆ ಈ ಕಡೆ ನೋಡಿ. ನಮ್ಮ ಚಿನ್ನಿ ಐಸ್ ಕ್ರೀಮ್ ನಾವು ಕಿತ್ಕೊಂಡ್ಬಿಡ್ತೀವಿ ಅಂದ್ಬಿಟ್ಟು ತೋರಿಸ್ತಾ ಇಲ್ಲ. ತೋರಿಸು ತೋರಿಸು. ಫ್ರೆಂಡ್ಸ್, ಹಾಗೆ ಇದು ಮಾರನೇ ದಿನ. ಬೆಳಗ್ಗೆನೇ ನಾಷ್ಟ ಎಲ್ಲ ಆಯಿತು, ಪೂಜೆಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಮಿಷಿನ್ಗೆ ಕ್ಲಾತ್ ಎಲ್ಲ ಹಾಕಿ ಫಿಕ್ಸ್ ಮಾಡಿದ್ದೀನಿ. ಡಿಸೈನ್ ಹಾಕೋಣ ಇವತ್ತೊಂದು ಅಂತ. ಫ್ರೆಂಡ್ಸ್ ನೋಡಿ, ಈಗ ಅಂಗಡಿಗೆ ಬಂದಿದ್ದೀನಿ. ಬೆಳಗ್ಗೆ 8:30. ಈಗ ಇದೊಂದು ಬ್ಲೌಸ್ ಸ್ಟಿಚ್ ಮಾಡೋದಿದೆ, ರಾತ್ರಿನೇ ಕಟ್ ಮಾಡಿಟ್ಟಿದ್ದೀನಿ. ಇವತ್ತು ಅರ್ಜೆಂಟಲ್ಲಿ ಕೊಡಬೇಕು, ಅದಕ್ಕೆ ಸ್ಟಿಚ್ ಮಾಡೋಣ ಅಂತ ಬಂದಿದ್ದೀನಿ. ಇದೊಂದು ಬ್ಲೌಸು. ಆಗ ಇನ್ನೂ ಒಂದೆರಡು ಬ್ಲೌಸ್ ಇದೆ ಸ್ಟಿಚ್ ಮಾಡೋ ಅಂಥದ್ದು, ಇನ್ನೂ ಕಟ್ ಮಾಡಿಲ್ಲ. ಇವಾಗ ಸದ್ಯಕ್ಕೆ ಇವತ್ತು ಕಟ್ ಮಾಡಿದ್ದೀನಲ್ವ, ಈ ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ.
ನೋಡಿ, ನಮ್ಮ ಚಿನ್ನಿ ಇವಾಗ ಎದ್ದು ಬಂದಿದ್ದಾಳೆ. ಫ್ರೆಂಡ್ಸ್, ನೋಡಿ, ನಮ್ಮ ಚಿನ್ನಿ ಬೆಳಗ್ಗೆ ಬೇಗ ಎದ್ದು ಬಂದ್ಬಿಟ್ಟಿದ್ದಾಳೆ ಇವತ್ತು. ಬೆಳಗ್ಗೆ ಬೇಗ ಅಲ್ಲ, 10 ಗಂಟೆ ಎದ್ದು ಬಿಟ್ಟು ನಮಗೆ ಹೊಲಿಯೋದಕ್ಕೆ ಬಿಡ್ತಾ ಇಲ್ಲ ನೋಡಿ. ನೋಡಿ ನೋಡಿ ನೋಡಿ, ನಾನು ಬೆಳಗ್ಗೆ 8 ಗಂಟೆಗೆ ಬಂದಿದ್ದೀನಿ ಹೊಲಿಯೋಣ ಅಂದ್ಬಿಟ್ಟು. ಮಲ್ಕೊಂಡಿರೋಳು ಎದ್ದು ಬಂದ್ಬಿಟ್ಟಿದ್ದಾಳೆ ನೋಡಿ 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 ನೋಡಿ, ಸ್ವಲ್ಪ ನೋಡಿ. ನಮ್ಮ ಚಿನ್ನಿಗೆ ವಿಡಿಯೋ ಅಂದರೆ ಭಯ ಅಂತೆ. ವಿಡಿಯೋ ಮಾಡಕ್ ಹೋದ್ರೆ ಹಿಂಗೆ ಮಾಡ್ತಾಳೆ ನೋಡಿ. ವಿಡಿಯೋಗೆ ಬರಲ್ಲ ಅವಳು, ವಿಡಿಯೋ ಅಂದರೆ ಭಯ ಅಲ್ಲ ಚಿನ್ನಿ? Get up, get up, get up. ನೋಡಿ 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 ನೋಡಿ, ನಮ್ಮ ಚಿನ್ನಿ ನೋಡಿ. ನಮ್ಮ ಮುಖ ತೊಳ್ದಿಲ್ಲ, ಹಲ್ಲುಜ್ಜಿಲ್ಲ. ಅಯ್ಯೋ, ನಾನು ಬಿದೋಗ್ತೀನಿ ನೋಡಿ, ನನ್ನ ಬೀಳಿಸ್ಬಿಡ್ತಾಳೆ ಇವಳು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಹೇಳಿ ಸರಿ, ಆಫ್ ಮಾಡೋಣ. ಫ್ರೆಂಡ್ಸ್, ನೋಡಿ, ಈ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದಾಯಿತು. ಇನ್ನು ಎಮ್ಮಿಂಗ್ ಮಾಡಬೇಕು. ಇದು ಅರ್ಚನಾ ಕೊಟ್ಟರೆ ಇನ್ನು ಎಮ್ಮಿಂಗ್ ಮಾಡ್ತಾಳೆ. ಬೆಳಗ್ಗೆನೆ ಬಂದು ಈ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ ಕಂಪ್ಲೀಟ್ ಆಗೋಷ್ಟರಲ್ಲಿ ನಮ್ಮ ಚಿನ್ನಿ ಬಂದಿದ್ದಾಳೆ ನಂಗೆ ಡಿಸ್ಟರ್ಬ್ ಮಾಡೋದಕ್ಕೆ. ಬಿದೋಗ್ತೀಯ? ಇನ್ನು ಫಾಲ್ಸ್ ಹಾಕಬೇಕು. ಕತ್ತಾಯ್ತು. ಅಮ್ಮೋ, ನಾನು ಬಳೆ ಹಾಕ್ಕೊಂಡಿಲ್ಲ. ಅಯ್ಯೋ, ರಾತ್ರಿ ಮದುವೆಗೆ ಹೋಗಿ ಬಂದು ಬಳೆನೇ ಹಾಕ್ಕೊಂಡಿಲ್ಲ. ಅದು ಇದಾಕೊಂಡಿದ್ದೆ, ಬಿಚ್ಬಿಟ್ಟೆ. ನೋಡಿ, ಮೊಯ್ಯಿ ಮೊಯ್ಯಿ ಅಂತ ಇದ್ದಾಳೆ. ಹೆಂಗೆ ಮೊಯ್ಯಿ ಮೊಯ್ಯಿ ಹಿಂಗೆ ಮಾಡೋದು ನೋಡಿ. ನಮ್ಮ ಚಿನ್ನಿ ಮೊಯ್ಯೆ ಮೊಯ್ಯೆ ಮಾಡ್ತಾರಂತೆ. ನೋಡಿ ನೋಡಿ ನೋಡಿ, ಮೊಯ್ಯೆ ಮೊಯ್ಯೆ. ಸರಿ ಬಿಡು, ಓಕೆ ಓಕೆ, ಡನ್, ಕೆಲಸ ಆಯ್ತು.
ಪೂರ್ವಿ ಏನು?
ಚಿನ್ನಿ, ಏನ್ ಮಾಡ್ತಾ ಇದೀಯಾ? ಬೇಬಿ ಬೇಬಿ, ಏನ್ ಮಾಡ್ತಾ ಇದೀಯಾ baby? What are you doing? ಅಯ್ಯೋ ನೋಡಿ ನೋಡಿ, ನೀರೆಲ್ಲ ಚೆಲ್ತಾ ಇದ್ದಾಳೆ ಇವಾಗಲೇ. ನೀರಿಲ್ಲ ನಮ್ಮ ಮನೆಯಲ್ಲೇ ಅಂದ್ರೆ ನೋಡಿ, ನನ್ನ ನೀರಾಗ್ತಾವಳೆ. ಸಾಕು ಸಾಕು, ಮನೆಯೆಲ್ಲ ನೀರಾಗುತ್ತೆ, ಮನೆಯೆಲ್ಲ ನೀರಾಗುತ್ತೆ, ಸಾಕು. ನೋಡಿ ಏನ್ ಕೆಲಸ ಕೊಡ್ತಾ ಇದ್ದಾಳೆ ನೋಡಿ. ಬಾಗ್ಲೆಲ್ಲ ಹಾಕೊಂಬಾರ್ದು, ಆಮೇಲೆ ಅದ್ ತೆಗಿಯಕ್ಕಾಗಿಲ್ಲ ಅಂದ್ರೆ ಬಾಗ್ಲು ಹೊಡೆದಾಕ್ಬೇಕು, ಬೋಲ್ಟೆಲ್ಲ ಹಾಕೊಂಬಾರ್ದು. ಬೆಳಗ್ಗೆಯಿಂದ ಅವಳ ಮುಖನೇ ತೊಳ್ದಿಲ್ಲ, ಇವಾಗ ತೊಳಿತಾ ಇದ್ದಾಳೆ ಎರಡ್ ಸರಿ ತಿಂದ್ಬಿಟ್ಟು.
ವಿಡಿಯೋ ಎಲ್ಲ ಬಿಡ.
ಏ, ನೀರೆಲ್ಲ ಹಾಕ್ಬಾರ್ದಮ್ಮ. ನೋಡಿ, ನಮ್ಮ ಚಿನ್ನಿಗೆ ಬೆಳಗ್ಗೆ ಹೋಗ್ಬಿಟ್ಟು ಅಂಗಡಿಯಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಟಿಚ್ ಮಾಡ್ತಾ ಇದ್ರೆ ಏನಂತ ಇದ್ದಾಳೆ, ಬಂದು ನೀನು ಡಿಸೈನೇ ಹೊಲಿಯಲ್ಲ, ಡಿಸೈನ್ ಹೊಲಿಯಕ್ಕೆ ಬರೋದೇ ಇಲ್ಲ, ಬಂದು ಡಿಸೈನ್ ಹೊಲಿ ಫಸ್ಟು, ಇದನ್ನೇನು ಹೊಲಿತಾ ಇದೀಯಾ ಅಂತ ಇದ್ದಾಳೆ. ಅಂದರೆ ಅವಳಿಗೆ ಬರೀ ವರ್ಕ್ ಮಾಡ್ಬೇಕಂತೆ, ಕೆಳಗಡೆ ಹೋಗಿ ಸ್ಟಿಚ್ ಮಾಡ್ಬಾರ್ದಂತೆ, ಹಂಗೆ ಹೇಳ್ತಾ ಇದ್ದಾಳೆ. ನೋಡಿ ನೋಡಿ,
ನೋಡಿ ಇಲ್ಲಿ, ಬಟ್ಟೆ ನೋಡಿ ಹೆಂಗ್ ಹೆಂಗ್ಸ್ಕೊಂಡಿದ್ಯಾ.
ನೋಡಿ, ಹಂಗೆ ಓಡೋಗ್ತಾಳೆ ಅವಳು. ವಿಡಿಯೋ ಮಾಡಿದ್ರೆ ಅವಳಿಗಾಗಲ್ಲ. ಅಷ್ಟೇ ಆಗೋದ್ಲಿಲ್ಲ, ಅಷ್ಟೇ ಅಷ್ಟೇ ಆಗೋದ್ಲು. ಇನ್ನ ಮೇಳ ನಿಲ್ಸಲ್ಲ ಇವತ್ತಿಗೆ. ಸುಮ್ಮನೆ ಇರು. ಹೋಗ, ನಿನ್ ಟ್ಯಾಂಕ್ ನೋಡ್ಕೊಂಬೋಗ. ಚಾಕ್ಲೇಟ್ ಕೊಡ್ತಾಳೆ. ನಂಗೆ ಕೊಡಮ್ಮ ಚಿನ್ನಿ ಚಾಕ್ಲೇಟ್. ಆವಾಗಲೇ ಕೊಡಲ್ಲ ಅಂತ ಇದ್ಲು, ಇವಾಗ ಹೆಂಗಮ್ಮ ಕೊಡ್ತೀನಿ ಅಂತವಳೆ.
ನೋಡಂಗೆ ಪೇಪರ್ ನನ್ಗ.
ಇದೇನಿದು ತೋರಿಸು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ಟ್ರಾಬೆರಿ ಜ್ಯೂಸಾ? ಎಲ್ಲಿ ನೋಡೋಣ, ಕೊಡಿಲಿ. ಒಂದು ನಿಮಿಷ, ವೀಡಿಯೋ ತೋರಿಸು.
ತೋರ್ಸೋದು.
ನೋಡಿ, ಆವಾಗಲೇ ಕೊಡು ಅಂದರೆ ಕೊಡಲಿಲ್ಲ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಕೊಡ್ತಾವಳೆ ಕಳ್ಳಿ.
ಅದೇನು ಜ್ಯೂಸ್ ತೋರ್ಸು.
ಜ್ಯೂಸ್ ತೋರಿಸು ಚಿನ್ನಿ. ಸ್ಟ್ರಾಬೆರಿನಾ?
ಅದು ಸರಿಯಾಗಿ ಮುಡ್ಚ್ಕೊಂಡೈತೆ. ತೋರ್ಸು.
ಹಿಂಗೆ.
ಹೌದೇ? Strawberry juice.
ಡೇಟೆಲ್ಲ ನೋಡ್ಕೋಬೇಕು, ಎಕ್ಸ್ಪೈರ್ಡ್ ಆಗಿರುತ್ತೆ.
ಎಕ್ಸ್ಪೈರ್ಡ್.
ಚೆನ್ನಾಗಾಯ್ತಾ?
ಅಂತವೇ ಅಮ್ಮನ ಚಾಕ್ಲೇಟ್ಗಳು, ಜ್ಯೂಸ್ಗಳು. ಬಾಯಿ ಮಾತ್ರ ಚಿಕ್ಕದು, ಅದ್ರ ಗಂಟ್ಲು ದೊಡ್ಡದು.
ನೋಡಿ ಹೆಂಗಿದ್ದಾಳೆ ಎಷ್ಟು. ಇವಾಗ ಫೋನ್ ಎತ್ಕೊಂಡಿದ ತಕ್ಷಣ ವೀಡಿಯೋ ಮಾಡ್ತೀವಿ ಅಂದರೆ ಸೈಲೆಂಟ್ ಆಗಿಬಿಡ್ತಾಳೆ, ಇಲ್ಲ ಅಂದರೆ ಅರ್ಚುತ್ತಾ ಇರ್ತಾಳೆ. ನೋಡಿ ಫ್ರೆಂಡ್ಸ್, ನಮ್ಮ ಪೂರ್ವಿ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್.
ಹಾಗೆ ಇವತ್ತು ನಮ್ಮ ಪೂಜಾ ನೋಡಿ ಟಿವಿಯಲ್ಲಿ ಡ್ಯಾನ್ಸ್ದು ಹಾಕ್ಬಿಟ್ಟು ನಮ್ಮ ಪೂರ್ವಿಗೆ ಹೇಳ್ಕೊಡ್ತಿದ್ದಾಳೆ, ಈ ಥರ ಮಾಡು, ಈ ಥರ ಮಾಡು ಅಂತ. ಅವಳು ಟ್ರೈ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವೀಡಿಯೋನಲ್ಲಿ ಸಿಗೋಣ.